ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel Gayu's Glitz. ಇವತ್ತು ಹಾಂ ಮಂಗಳವಾರ, ನಮ್ಮ ಮನೆ ದೇವರ ತೇರು. ಇವತ್ತು ಕೊಡದಗುಡ್ಡದಲ್ಲಿ ಇವತ್ತು ತೇರು ನಡೆಯುತ್ತೆ. ನಾವು ಯೂಶಲಿ ತೇರಿನ ದಿನ ಅಲ್ಲಿಗೆ ಹೋಗೋದಿಲ್ಲ, ತುಂಬ ರಶ್ ಇರುತ್ತೆ. ಈ ಬಿಸಿಲು ದೇವರ ದರ್ಶನ ಮಾಡೋಕ್ಕೆ ಮನಸ್ಸಿಲ್ಲದೆ ಮನಸ್ಸಲ್ಲಿ ಒಂದು ದರ್ಶನ ಮಾಡಬೇಕು. ಇನ್ನೊಂದು, ನಾನು ಕೊಡದಗುಡ್ಡಕ್ಕೆ ಬಂದಾಗೆಲ್ಲ ಮೆಟ್ಲು ಪೂಜೆ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರೋದ್ರಿಂದ, ಎಷ್ಟೋ ವರ್ಷಗಳಿಂದ ಆಚರಿಸ್ಕೊಂಡು ಬಂದಿರೋದ್ರಿಂದ ನನಗೆ ಈ ಜಾತ್ರೆ ಟೈಮಲ್ಲಿ ಹೋದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ನಾ ಏನು ಮಾಡ್ತೀನಿ, ಈ ಜಾತ್ರೆ ಟೈಮಲ್ಲಿ ಹೋಗಲ್ಲ, ತೇರೆಲ್ಲ ಮುಗಿದ್ಮೇಲೆ ನಾವು ಹೋಗ್ತೀವಿ. ಯಾವುದಾದ್ರೂ ಒಂದು ಮಂಗಳವಾರನೋ, ಅದೇ ವಾರ ಇದೇ ವಾರ ಅಂತಲ್ಲ, ಒಂದು ಆರಾಮಾಗಿರಬೇಕು ಅಲ್ಲಿ ಪೂಜೆ ಮಾಡಲಿಕ್ಕೆ ಆಗ ಅಂದ್ಕೊಂಡು ಒಂದು ದಿನ ಹೋಗೋದು. ಹಾಗೆ ಇವತ್ತು ಪೂಜೆ ಮುಗಿಸ್ಬಿಟ್ಟು ಬೆಂಗಳೂರಿಗೆ ಕೂಡ ಹೋಗಬೇಕು. ಹಾಗೆ ಇವತ್ತು ಪೂಜೆ ಮುಗಿಸಿ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಒಂದು ಫಂಕ್ಷನ್ ಇದೆ, ಅದೇನಂತ ನಿಮಗೂ ಮುಂದೆ ಗೊತ್ತಾಗುತ್ತೆ. ಆ ಫಂಕ್ಷನ್ಗೋಸ್ಕರ ನಾನು ಹೋಗ್ತಾ ಇರೋದು. ಹಲೋ, ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel Gayu's Glitz. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ನಮ್ಮ ತೇರು, ಮನೆ ದೇವ್ರ ತೇರು ಅಂತ ಕೂಡ ಹೇಳಿದೆ, ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರು ಬಂದ್ವಿ. ಏನಕ್ಕೆ ಅನ್ನೋದು ನಿಮಗೆ ಮುಂದೆ ಗೊತ್ತಾಗುತ್ತೆ. ದೊಡ್ಡ ಸೀಕ್ರೆಟ್ ಅಂತ ಏನಿಲ್ಲ, ಬಟ್ ನಿಮ್ಗೆ ಗೊತ್ತಾಗುತ್ತೆ ಏನಂತ. ನಾಳೆ ಒಂದು ಫಂಕ್ಷನ್ ಇದೆ, ಇವತ್ತು ಬಂದಿದ್ದೀವಿ. Because ಒಂದೇ ಅವತ್ತೇ travel ಮಾಡಿ ಫಂಕ್ಷನ್ ಅಟೆಂಡ್ ಆಗೋಕ್ಕಾಗಲ್ಲ ಅಂತ ಅಂದ್ಕೊಂಡು ಬಂದಿದ್ದೀವಿ. vlog ನ ಕಂಪ್ಲೀಟಾಗಿ ನೋಡಿ, ಖುಷಿ ಪಡ್ತೀರಾ. ಗುಡ್ ನ್ಯೂಸ್ ಕೂಡ ಇದೆ ನಿಮ್ಮೆಲ್ರಿಗೂ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ.
ಇದರ ಮೇಲೂ ನಾನು ಸೀಕ್ರೆಟ್ ಮೇಂಟೈನ್ ಮಾಡೋಕ್ಕೆ ಹೋಗಲ್ಲ, ಹೇಳೇ ಬಿಡ್ತೀನಿ. ಮಂಚಿ ಸರ್, ಮೊಳಕಾಲ್ಮೂರಿನ ಮಾರುತಿ ಮಂಚಿ ಸರ್ ಅವರ ಒಂದು ಬ್ರ್ಯಾಂಚ್, ಅಂದರೆ ಮೊದಲನೆಯ ಒಂದು ಕೂಸು, ಒಂದು ಮೊದಲನೆಯ ಮಂಚೀಸ್ ಅಂಗಡಿ ಬೆಂಗಳೂರಿನಲ್ಲಿ ಸ್ಟ ಸ್ಟಾರ್ಟ್ ಮಾಡೋ ಒಂದು ಉದ್ದೇಶ ಇತ್ತು, ಸ್ಟಾರ್ಟ್ ಆಗ್ತಾ ಇದೆ. ಅದರ ಓಪ್ನಿಂಗ್ ನಾಳೆ ಇಟ್ಕೊಂಡಿದ್ದಾರೆ. ಅಂದರೆ ಈ vlog ನ ನಾವು ನೀವು ನೋಡ್ತಾ ಇರೋದು ಇವತ್ತು. ನಾವು ನೆನ್ನೆ ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ, ಅಂದರೆ ಬುಧವಾರದ ದಿನ ಓಪ್ನಿಂಗ್ ಇತ್ತು, ಮುಗಿಸ್ಕೊಂಡು ಬಂದ್ವಿ. ಸೊ ಮಂಗಳವಾರ ನಾವು travel ಮಾಡ್ತಾ ಇದ್ದೀವಿ. ಮಂಗಳವಾರ ದಿನ ಹೋಗ್ತಾ ಇರೋದ್ರಿಂದ ನಾಳೆ ಅಂತ ಹೇಳ್ತೀನಿ, ನಾಳೆ ಓಪ್ನಿಂಗ್ ಮಾಡ್ತಾ ಇದ್ದಾರೆ. ಆ ಉದ್ದೇಶದಿಂದ ನಾವು ಬೆಂಗಳೂರಿಗೆ ಹೋಗ್ತಾ ಇರೋದು. ನಿಜವಾಗ್ಲೂ ಎಷ್ಟು ಹೆಮ್ಮೆ ಅನಿಸುತ್ತೆ ಅಂದರೆ, ನಮ್ಮ gayus glitz ಕುಟುಂಬದಲ್ಲಿ ಒಂದು ಮೊಳಕಾಲ್ಮೂರಿನ ಅಂತ ಒಂದು ಊರಿಂದ ಬೆಂಗಳೂರಿಗೆ ಬಂದು ಒಂದು ಅಂಗಡಿಯನ್ನು ಶುರು ಮಾಡೋದು ಅಂದರೆ ಸುಲಭದ ಮಾತಲ್ಲ, ಒಂದು ಚಾಲೆಂಜ್ ಅದು. ಬನ್ನಿ, ಹಂಗೆ ಅಂಗಡಿ ಹೇಗಿದೆ ಅಂತ ನಾವು ಒಂದ್ಸಲ ನೋಡ್ಬಿಡೋಣ. ಎಂಟ್ರೆನ್ಸ್ ಈ ರೀತಿ ಇರುತ್ತೆ.
ಈ ಅಂಗಡಿ ಇರೋದು ರಾಜಾಜಿನಗರದಲ್ಲಿ. ಇದರ location, phone numbers, contact numbers ಎಲ್ಲ ನಾನು ಇವತ್ತೇ ಕೊಟ್ಬಿಡ್ತೀನಿ. ಆದರೆ ಈ ಓಪನಿಂಗ್ ಸೆರೆಮನಿ ಎಷ್ಟು ಚೆನ್ನಾಗಿತ್ತು, ಎಷ್ಟು ಆತ್ಮೀಯತೆಯಿಂದ ಕೂಡಿತ್ತು, ಎಷ್ಟು ಜನ ನಮ್ಮ ಕುಟುಂಬದವರು ಬಂದಿದ್ದರು, ಹೇಗಿತ್ತು ಅಂತ ನೋಡಬೇಕು ಅಂದರೆ ನೀವು ನಾಳಿನ vlog ನೋಡಲೇಬೇಕು. ಇದು ಮಂಗಳವಾರ ದಿನ ನಾವೇನು ಮಾಡಿದ್ವಿ, ಮನೆಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ಸಂಜೆ ಅಂಗಡಿ ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ದಾರೆ, ಅರೇಂಜ್ಮೆಂಟ್ಸ್ ಆಯಿತಾ ಒಂದ್ಸರಿ ನೋಡ್ಕೊಂಡು ಬರೋಣ ಅಂಥೇಳಿ ಮಂಚಿ ಸರ್ನ ಮೀಟ್ ಮಾಡೋಕ್ಕೆ ಮ ಅವ್ರ ಅಂಗಡಿ ಹತ್ರ ಹೋದ್ವಿ. ಹಾಗೆ ತೆಗೆದಂಥ ಕೆಲವು ಕ್ಲಿಪ್ಪಿಂಗ್ಸನ್ನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ನಾವು ಕೂಡ ಅವ್ರಿಗೆ ಒಂದು ವಿಶ್ ಮಾಡೋಕ್ಕೆ ಒಂದು ಪುಟ್ಟ ಗಿಫ್ಟನ್ನು ಕೂಡ ತೊಗೊಂಡು ಹೋಗಿದ್ವಿ ನಾವೆಲ್ಲರೂ. ಒಂದು ರೀತಿ ಪಾಸಿಟಿವಿಟಿ ನಮ್ಮ ಕಡೆಯಿಂದ ಸ್ಟಾರ್ಟ್ ಆಗಲಿ ಅನ್ನೋ ಉದ್ದೇಶದಿಂದ. ಎಷ್ಟು ಖುಷಿ ಆಗ್ತಾಯಿತ್ತು ಆ ಅಂಗಡಿ ನೋಡಿ. ಯಾಕೆ ಗೊತ್ತಾ, ಒಬ್ಬ ಮನುಷ್ಯ ಛಲ ಇದ್ದರೆ, ನಾನು ಇದನ್ನು ಮಾಡಬೇಕು ಅಂತಿದ್ರೆ ಏನು ಬೇಕಾದರೂ ಮಾಡ್ತಾನೆ ಅನ್ನೋದಕ್ಕೆ ನಮ್ಮ ಮಾರುತಿ ಮಂಚಿ ಸರೇ ನಿಜವಾಗ್ಲೂ ಪ್ರತ್ಯಕ್ಷ ನಿದರ್ಶನ.
ಹಾ, ಇದು ತಯಾರು ಮಾಡೋ ಆಗೋ ಖರ್ಚೇ ಇದು ತಯಾರು ಮಾಡೋಕ್ಕೆ ನಲವತ್ತೆರಡು ಸಾವಿರ ಆಗುತ್ತೆ ಸರ್.
ಏನ್ sir, two gram one gram?
ಇದು ಫೈವ್ ಜಿ ಮೇಡಮ್ ಇದು.
Five gram.
ಹಾ, ಇದನ್ನ ತಯಾರು ಮಾಡೋದಕ್ಕೆ, ಸೀರೆ ತಯಾರು ಮಾಡೋಕೆ ಅಷ್ಟಾಗ್ಬಿಡುತ್ತೆ sir.
Five gram gold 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 five gram gold.
gold ಏನೇನು ಬರುತ್ತೆ? ಹೌದು ಹೌದು sir, gold ಎಲ್ಲ gold base sir.
ಇದು ಸರ್ ಏನು ನಿಮ್ಮಲ್ಲಿ ಏನು ರೇಟ್ ಸರ್ ಇದು?
ಮೇಡಮ್ ಇಲ್ಲಿ ಬಂದ್ಬಿಟ್ಟು ಫಿಫ್ಟಿ ಫೋರ್ ಇದೆ ಮೇಡಮ್. ಇದು ಈ ತರ ಸೀರೆ ಇಲ್ಲಿದೆ ಅಲ್ಲ ಸರ್, ಇಲ್ಲಿದೆ ಅಲ್ಲ ಸರ್, ಈ ತರ ಸೀರೆ ಹೆಚ್ಚು ಕಮ್ಮಿ ಇಲ್ಲಿ ಒಂದು ಫಿಫ್ಟಿ ಸ್ಯಾರೀಸ್ ಇರುತ್ತೆ ಸರ್.
ಅದೇ ಗೊತ್ತಾಗಲ್ಲ.
ಇದು ತರ್ಟಿ ಸಿಕ್ಸ್ ಅಲ್ಲಿ ಮಾರ್ತೀವಿ ಸರ್ ನಾವು, ತ್ರೀ ಗ್ರಾಮ್ ಸರ್ ಇದು. ಇದೇ ಫಿಫ್ಟಿ ಇರುತ್ತೆ ಮೇಡಮ್. ಗೊತ್ತೇ ಆಗಲ್ಲ ಸರ್. ಈ ಕೆಳಗಡೆ ಕಬೋರ್ಡಲ್ಲಿ ಇದೆ ಸರ್, ಈ ಕೆಳಗಡೆ ಕಬೋರ್ಡಲ್ಲಿ ಇರೋದು ಇದೆ ಅಲ್ಲ ಮೇಡಮ್, ಅಷ್ಟು ಸ್ಯಾರಿ ಇರುತ್ತಲ್ಲ ಸರ್, ಗೊತ್ತಾಗಲ್ಲ ಸರ್ ಇದು ಎಷ್ಟಿದೆ ಅನ್ನೋದನ್ನ ಇಲ್ಲಿ ಗೆಸ್ ಮಾಡೋಕ್ಕಾಗಲ್ಲ ಸರ್. ಇಲ್ಲಿರೋದು ಮೇಡಮ್, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ಟೂ ಜಿ ಇಲ್ಲ, ಇಲ್ಲಿ ಇಲ್ಲೆಲ್ಲ ಟೂ ಜಿ ಇರುತ್ತೆ ಮೇಡಮ್. ಇದರಲ್ಲಿ ಇಲ್ಲಿ ಇರೋದೆಲ್ಲ ನಿಮಗೆ ಹಾ ಟೂ ಗ್ರಾಮ್ ಗೋಲ್ಡ್ ಅಲ್ಲಿ
ಓಕೆ, ಹಾಂ, two gram gold, two G two G three G ಅಲ್ಲ, ಇವ್ರು ಫೈವ್ ಜಿ ತನಕ ಹೋಗ್ಬಿಟ್ಟಿದಾರೆ ಆಗ್ಲೇ.
ಟರ್ನಿಂಗ್ ಹೇಳೋದು
ಆ ಮನುಷ್ಯ ಎಲ್ರಿಗೂ ಒಂದು ಮಾದರಿ. ಎಜುಕೇಷನ್ ಮುಖ್ಯ ಅಲ್ಲ, ವಿದ್ಯೆನೇ ಎಲ್ಲ ಅಂದ್ಕೊಂಡಿರೋ ಈ ಪ್ರಪಂಚದಲ್ಲಿ ವಿದ್ಯೆ ಇರಲಿ ಬಿಡಲಿ, ಮನುಷ್ಯನಿಗೆ ಬೇಕಾಗಿರೋದು ಸ್ವಾಭಿಮಾನ, ಹಠ, ಛಲ. ಇದನ್ನು ತೋರಿಸ್ಕೊಟ್ಟಿರೋದು ಮಾರುತಿ ಮಂಚಿ ಸರ್. ಆಗಲೇ ಹಲವಾರು ಅವರಿಗೆ ಅವಾರ್ಡ್ಸು, ಪುರಸ್ಕಾರಗಳು ಬಂದು ತಲುಪಿದೆ. ರಾಜ್ಯ ಪುರಸ್ಕಾರ, ರಾಷ್ಟ್ರ ಪುರಶ ಪುರಸ್ಕಾರದ ಜೊತೆಗೆ ಬಿಸ್ನೆಸ್ ಎಕ್ಸಲೆನ್ಸ್ ಅವಾರ್ಡ್ಸ್ ಮ ರಮೇಶ್ ಅರವಿಂದ್ ಅವ್ರ ಕೈಯಿಂದ ಮೊನ್ನೆ ಟ್ವೆಂಟಿ ಟ್ವೆಂಟಿ ತ್ರೀ ಆ ಈ ವರ್ಷದಲ್ಲಿ ಆ ಅವಾರ್ಡ್ ಕೂಡ ಬಾಚ್ಕೊಂಡ್ರು. ಈ ಅವಾರ್ಡ್ಸ್ ಏನೇ ಬಂದಿದ್ರೂ ಇವರನ್ನು ಗುರುತಿಸ್ ಗುರುತಿಸ್ತಾ ಇರೋದೇನಕ್ಕೆ ಹೇಳಿ, ಬರೀ ನೇಯ್ತಾ ಇದ್ದಾರೆ ಅಂತಲ್ಲ, ನೇಯ್ಕಾರರಿಗೆ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ ಅಂತ. ಕರೋನಾ ಅಂತ ಒಂದು ಕಷ್ಟದ ಸಮಯದಲ್ಲಿ ಇವರು ಸ್ಪಂದಿಸಿದ ರೀತಿಯನ್ನು ಗುರುತಿಸಿ ಹಲವಾರು ಇವರಿಗೆ
ಕೂಡ ಇದೆ ಸರ್. ಈ
ನಾಳೆ ಸೀರೆ
ಸಂಸ್ಥೆಗಳು ಪುರಸ್ಕಾರ ಮಾಡಿದ್ದಾವೆ.
ಸೀರೆ
ತೋರಿಸಲ್ಲ, ಇಲ್ಲಿ ಸೀರೆ ತೋರಿಸಿ.
ಸರ್ ತರ್ಟಿ ಸಿಕ್ಸ್ ತೌಸಂಡ್ ಇದೆ ಸರ್. ಇದು ಇಲ್ಲಿ ಇವರಲ್ಲಿ ಇವರಲ್ಲೇ ಒಂದು ದೊಡ್ಡ ಶೋರೂಮ್ ಅಲ್ಲಿ ಇದೆ ಸರ್. ಇದು ಟೋಟಲಿ ಹ್ಯಾಂಡ್ ವರ್ಕ್ಸ್ ಇದೆ ಸರ್.
ಓಕೆ,
ಇದು ನಮ್ಮಲ್ಲಿ ಟ್ವೆಂಟಿ ಒನ್ ಅಲ್ಲಿ ಇದೆ ಸರ್ ಇದು.
ಟರ್ನಿಂಗ್ ಬಾರ್ಡರ್ ಸರ್.
ಹಾ, ಟರ್ನಿಂಗ್ ಬಾರ್ಡ್ರು, ಬಟ್ ಇದೆಲ್ಲ ಹ್ಯಾಂಡ್ ವರ್ಕ್ ಮೇಡಮ್ ಅದರದ್ದು.
ಹ್ಮ್ ಹ್ಮ್ ಎಷ್ಟು ಸರ್?
ಇದು ಟ್ವೆಂಟಿ ಒನ್ ಇದೆ ಮೇಡಮ್. ತುಂಬಾ ಉಟ್ಕೊಂಡಾಗ್ಲು ಸರ್ ಇದು ಹತ್ತು ಸಾರಿ ಉಟ್ಕೊಂಡ್ರು ಈ ಬ್ರ್ಯಾಂಡ್ ಕಳ್ಕೊಳ್ಳಲ್ಲ ಸರ್ ಸೀರೆ ಇದು.
ಅಲ್ಲ.
ಹಾ, ಹತ್ತು ಸಾರಿ ಉಟ್ಕೊಂಡ್ರು ಕೂಡ ಇದನ್ನ ಮೊದಲಿಂದ ಬಂದ್ರೆ ಆ ಥರ ರಫ್ ಅನ್ಸುತ್ತೆ ಸರ್ ನಿಮಗೆ, ತುಂಬಾ ಸ್ಮೂತ್ ಆಗ್ಬಿಡುತ್ತೆ.
ಮೊಳಕಾಲ್ಮೂರು ಸೀರೆ ಮರ್ತೋಗಿದ್ರು ಜನ. ಯಾರೋ ಒಬ್ರು ಎಷ್ಟು ಒಳ್ಳೆ ಮೆಸೇಜ್ ಹಾಕಿದ್ರು, ವಾಯ್ಸ್ ಮೆಸೇಜ್.
ಹಾಂ ಹೌದು.
ನಾನು ಹಾಗೆ ವಿಡಿಯೋಗೆ ಹಾಕಿದೆ ವಾಯ್ಸ್ ಮೆಸೇಜ್, ಅಷ್ಟು ಅಪ್ರಿಷಿಯೇಟ್ ಮಾಡಿ. ಅಂದ್ರೆ ಆ ಕ್ವಾಲಿಟಿ, ಆ ಬ್ರ್ಯಾಂಡ್ ಇವತ್ತಿಗೂ ಹಂಗೆ ಇದೆ.
ಈ ಈ ಈ ತರ ಸೀರೆ ಎಲ್ಲ ಎಷ್ಟು ದೊಡ್ಡ ಅಂಗಡಿ ಆಗ್ಲಿ ಸರ್, ನಮ್ಮಷ್ಟು ಸೀರೆ ಇಷ್ಟೊಂದು ಸೀರೆ ಇಡೋದು ಕಷ್ಟ ಸರ್. ಯಾಕಂದ್ರೆ ಅವ್ರಿಗೆ ಸಿಗೋಲ್ಲ ಸರ್ ಆ ಸೀರೆ ಅವರು.
ಇದು ಮೊಳಕಾಲ್ಮೂರು ಸೀರೆನಾ?
ಹಾ, ಮೊಳಕಾಲ್ಮೂರು ಪೂರ್ತಿ ಮೊಳಕಾಲ್ಮೂರ್ದೆ, ಮೊಳಕಾಲ್ಮೂರು ರೇಷ್ಮೆ
ಸಿಲ್ಕ್ ಸೀರೆ ಬೇರೆ, ಮೊಳಕಾಲ್ಮೂರು ಸೀರೆ.
ಇದೆಲ್ಲ ಬಿಡಿ ಸರ್, ಇದೆಲ್ಲ ಆ ಪ್ಯಾಟರ್ನ್ ಬರುವಂತ ಸರ್.
ಕಂಪ್ಲೀಟ್ ಎಲ್ಲದು.
ಇದೆಲ್ಲ ಅಂದ್ರೆ ಟೋಟಲಿ ಹ್ಯಾಂಡ್ ವರ್ಕ್ ಸರ್ ಸೀರೆ. ಅಂದ್ರೆ ಇದನ್ನ ಕೈಯಲ್ಲೇ ತಿರುವಿರ್ತಾರೆ ಸರ್. ಮಿನಿಮಮ್ ಟೆನ್ ಡೇಸ್ ಬೇಕು ಸರ್ ಈ ಸೀರೆ ತಯಾರಾಗೋಕ್ಕೆ.
ಕಂಚಿಗೂ ಅಲ್ಲ, ಕಂಚಿಗೋಗಿ ಇದಕ್ಕೆ ಒಂದ್ ಲಕ್ಷ ಕೊಡೋದು, ಇಲ್ಲಿ ಐವತ್ ಸಾವಿರಕ್ಕೆ ಮಂಚಿ ಹತ್ರ ತಗೊಳ್ಳೋದು. ಜನಕ್ಕೆ ಅದು ಪ್ರಾಫಿಟ್ ಈಗ.
ಈ ಈ ವರ್ಕ್ ಇದೆ ಸೀರೆ ಅಲ್ಲ ಸರ್, ನೀವು ಯಾವ ದೊಡ್ಡ ಅಂಗಡಿಗೆ ಬೇಕಾದ್ರೆ ನಾನು ಹೇಳ್ತೀನಲ್ಲ ಸರ್, ಕಸ್ಟಮರ್ಗೆ
ಒಂಥರ ಕಲರ್ ಕಾಂಬಿನೇಷನ್
ಕಾಂಬಿನೇಷನ್
ಒಂದು ಫೋಟೋ ಹೊಡ್ಕೊಂಡು ಹೋದ್ರು ಈ ವರ್ಕಲ್ಲಿ ಸೀರೆ ತೋರ್ಸೋಕೆ ತೋರ್ಸೋಕೆ ಕಷ್ಟ ಸರ್ ಅವರು.
ಚೆನ್ನಾಗಿದೆ.
ಯಾಕಂದ್ರೆ ಇದನ್ನೆಲ್ಲ ಅಷ್ಟು ಈಸಿಯಾಗಿ ಅವ್ರ ಕೈಗೆ ಸಿಗಲ್ಲ. ಎಷ್ಟೇ ಅವ್ರು ದೊಡ್ಡ ಅಂಗಡಿ ಆಗಿರಲಿ ಸರ್, ಅವ್ರಿಗೆ ತುಂಬಾ ಈಸಿಯಾಗಿ ಈ ಸೀರೆ ಅವ್ರ ಕೈಗೆ ಸೇರಲ್ಲ ಸರ್.
ಸರ್ ನೀವು
ಈ ಈ ಟರ್ನಿಂಗ್ ಇದೆ ನೋಡಿ sir, totally hand turning sir ಇದು. ಇದೇ ಒನ್ ಡೇ ಆಗುತ್ತೆ ಸರ್ ಈ ಬ್ಲೌಸ್ ತಯಾರು ಮಾಡೋಕ್ಕೆ.
ನಾವು ಒಬ್ಬರನ್ನ ಹೊರಗಡೆ ಹೋಗಿ ನೋಡ್ತೀವಿ, natural ಕಲರ್ ಯಾವ್ದು ಬರುತ್ತೆ ಇದಕ್ಕೆ ಅಂತ.
ಹ್ಮ್, ಕರೆಕ್ಟ್ ಕರೆಕ್ಟ್. ಹೌದು, ನೇಯೋದು ಅದನ್ನ ಮಡ್ಚಕ್ ಒಂದು ಟ್ಯಾಲೆಂಟ್ ಇದೆ, ಅದು ಬಹಳ ಚೆನ್ನಾಗಿದೆ ನೋಡ್ಬೇಕು ಅದನ್ನ.
ಅ- ಅದು ಒಂದು it's an art.
ಎಷ್ಟಿದೆ ಮೇಡಮ್ ಈಗ ಹೊಸ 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 ಪ್ಯಾಟರ್ನ್ ನೋಡಿದ್ರೆ ಮೇಡಮ್ ನೀವು ಹೊಸದ್ರಲ್ಲಿ ಈಗ ನೋಡಿ ಮೇಡಮ್, ಈ ಇದೆಲ್ಲ ಮೊನೊಪ್ಲೈಯಲ್ಲಿ
ತಿಡಿ ತಿಡಿ ತಿಡಿ
ಓ, ಇದು ಚೆನ್ನಾಗಿದೆ ಅಲ್ಲ?
ಇತ್ತು ಮೇಡಮ್ ಮುಂಚೆ.
ಸೂಪರ್.
ಈಗೆಲ್ಲ
ಈ ತರ ಕೇಳ್ತಾರೆ ತುಂಬಾ.
ಅದು ರೇಷ್ಮೆ ಸೀರೆ
ರೇಷ್ಮೆ ಸೀರೆ ಏನ್ ಕಾಸ್ಟ್ ಮಂಚು ಸರ್ ಅದು?
ಇದೆಲ್ಲ ರೈಸಿಂಗ್ ಮೇಡಮ್, ಇದು ತೋರಿಸಿದ್ ನೋಡಿದ್ರಿ ಈ ಡಿಸೈನ್ ನೀವು.
ಇದಿದು ಸರ್ ಬ್ಲ್ಯಾಕ್ ಎಷ್ಟು?
ಇದು ಬಂದ್ಬಿಟ್ಟು ಪ್ರೈಸ್ ಬಂದ್ಬಿಟ್ಟು ತರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಮೇಡಮ್.
ತರ್ಟೀನ್.
ಇನ್ನೂ ಕಲರ್ಸ್ ಇದೆ ಮೇಡಮ್ ಅದರಲ್ಲಿ.
ಸರ್. ಮಂಚಿ ಸರ್, ಈ ಕಲರ್ ಕಾಂಬಿನೇಷನ್ ಎಲ್ಲ ನಿಮ್ದೇ. ಈ ಇದಕ್ಕೆ ಈ ಕಲರ್ ಬರಬೇಕು, ಇದೆಲ್ಲ ಒಳ್ಳೆ.
ಹೌದು ಸರ್, ಹೌದು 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 ಸರ್. ಸರ್ ಇನ್ನೊಂದು ಏನಂದ್ರೆ ಸರ್, ಈ ಕಲರ್ ಕಾಂಬಿನೇಷನ್ ಇಷ್ಟು ದಿನ ನಮ್ ನಮ್ಗೆ ಯಾಕೆ ದೊಡ್ಡ ತಲೆನೋವು ಇದ್ದಿಲ್ಲ ಅಂದ್ರೆ ಸರ್, ಇದನ್ನ ಅಂಗಡಿಯವರೇ ಹೇಳ್ಬಿಡೋರು ಸರ್ ನಮ್ಗೆ. ಅಂದ್ರೆ ಈಗ ನಮ್ಗೆ ಏನ್ ತಗೊಳ್ತಾರೋ ಈ ಕಾಂಬಿನೇಷನ್ ಬೇಕು ಅನ್ನೋದು ಗೊತ್ತಾಗ್ಬಿಡೋದು
ಓ ಹಾ ಹಾ
ಈಗ ಮಂಚಿ ಸರಿ ಕಲರ್ ಕಾಂಬಿನೇಷನ್ ಕಲ್ಸ್ಕೊಟ್ರೆ ಲೇಡೀಸ್ ಓ ಹ್ಞೂ ಸರ್ ಇದೇ ಕಲರ್ ಬೇಕು ಅದೇ
ಸರ್.
ಏ, ಬಹಳ ಚೆನ್ನಾಗಿದೆ ಅಲ್ಲ?
ಕಲರ್ ಬೇಕಂತ ಬೆನ್ನತ್ತಾರಲ್ಲ. ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್, ಬಹಳ ಚೆನ್ನಾಗಿದೆ ಸರ್,
ವೇರ್ ಮಾಡಿದ್ರೆ ಬಹಳ ಚೆನ್ನಾಗಿದೆ.
ಈ ಇದ್ರಲ್ಲಿ ಕಲರ್ಸ್ ತುಂಬಾ ಚೆನ್ನಾಗಿದೆ ಮೇಡಮ್.
ಸೂಪರ್.
ನೋಡಿ ಮೇಡಮ್, ಈ ವೆರೈಟಿ ಕೂಡ ನೋಡಿದ್ದಿಲ್ಲ ಮೇಡಮ್ ನೀವೆಲ್ಲ ಮುಂಚೆ ಬಂದಾಗ ಇದೆಲ್ಲ.
ಹೌದು ಹೌದು ಹೌದು, ಇರ್ಲಿಲ್ಲ ಇರ್ಲಿಲ್ಲ.
ಅಂದ್ರೆ ಅಂಗಡಿ ಕೊಡೋ ಕೊಡ್ಬೇಕಾದ್ರೆ ಇದನ್ನೆಲ್ಲ ಹೊರಗಡೆ ತೆಗೆದು ನಾವು ಮಾರ್ಕೆಟ್ ತೋರಿಸ್ತಿದ್ದಿಲ್ಲ ಮೇಡಮ್. ಆಗ ಎಲ್ಲ ಇದಾಗ್ಬಿಟ್ರೆ ಮಾರ್ಕೆಟ್ ಹೋಗ್ಬಿಡುತ್ತೆ ಅಂತೇಳಿ ಎಲ್ಲ ತುಂಬಾ ಈಗೆಲ್ಲ ಇಲ್ಲಿ ಈ ಅಂಗಡಿಯಲ್ಲಿ ಇದ್ರಲ್ಲಿ ನೋಡ್ಬೋದು ಮೇಡಮ್.
ಹೌದು ಹೌದು,
ಈಗ
ಇವರು ಶಾಪ್ಗಳಿಗೂ
ಇದು ಬಹಳ ಚೆನ್ನಾಗಿದೆ
ಇದೊಂಥರ ಡಿಫ್ರೆಂಟ್
ಕೊಡ್ತಾರಲ್ಲ
ಕಾಂಬಿನೇಷನ್, ತುಂಬಾ ಚೆನ್ನಾಗಿದೆ.
ಆಯ್ತಲ್ಲ?
ಅದೇ ಮೇನ್
ಹಾ
ಇಲ್ಲಿ ನೋಡಿ ಮೇಡಮ್, ಈ ಬುಟ್ಟ ಬಾರ್ಡರ್ ಬುಟ್ಟ ಚೆಕ್ಸ್
ಈಗ ಇವ್ರು ತಗೊಂಡ್ಬಿಡುತ್ತೆ.
ಹಾ, ಶಿರೀಷ ಮನೇಲಿದ್ದಾರ ಸರ್?
ತುಂಬಾ ಇದೆ ಮೇಡಮ್. ಆ ಥರದ ಆ ಥರದಲ್ಲಿ ತುಂಬಾ ಸೀರೆ ಶಿರೀಷ ಮನೆಯಲ್ಲಿದ್ದಾರೆ ಮೇಡಮ್.
ಶಿರೀಷ
ಸರಿಲ್ಲ ಮೇಡಮ್?
ಏ ಬೇಡ ಸ್ವಲ್ಪ ಬೇಡ.
ಇದ್ರಲ್ಲಿ ಕಲರ್ಸ್ ನೋಡಿ ಮೇಡಮ್, ಇನ್ನು ಎಷ್ಟು ಎಷ್ಟು ಕಲರ್ಸ್ ಇದೆ ಇದರಲ್ಲಿ ಕಲರ್ಸ್ ಇದೆ.
ವೆರೈಟಿ ಸೀರೆಗಳು ಕಲೆಕ್ಷನ್ಗಳು ನೋಡಬೇಕು ಅಂದರೆ ನೀವು ಮೊಳಕಾಲ್ಮೂರಿಗೆ ಬರಬೇಕಿತ್ತು. ಆದರೆ ಈಗ ಆ ಒಂದು ಪ್ರಾಬ್ಲಮ್ ಇಲ್ಲ. ಕಾರಣ ಎಲ್ಲ ಕಲೆಕ್ಷನ್ನು ಅಷ್ಟು ಸ್ಟಾಕ್ ಮಾಡಿದ್ದಾರೆ ಈ ಶಾಪಲ್ಲಿ. ರಾಜಾಜಿನಗರ್ ನವರಂಗ್ ಹತ್ರನೇ, ನವರಂಗ್ ಥಿಯೇಟ್ರ್ ಪಕ್ಕದಲ್ಲೇ ಇದೆ ಇದು, ತುಂಬ ಹತ್ತಿರದಲ್ಲಿದೆ. ನಾನು ಲೊಕೇಶನ್ ಅಡ್ರೆಸ್ ಎಲ್ಲ ಹಾಕಿರ್ತೀನಿ, ಫೋನ್ ನಂಬರ್ಸ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಕಾಲ್ ಮಾಡ್ಕೊಂಡು ನೀವು ಹೋಗಿ. ನಿಜವಾಗ್ಲೂ ಹೇಳ್ತೀನಿ, ಈ ಆ ವೆರೈಟೀಸ್ ನೋಡ್ತಾ ಇದ್ದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಒಂದು ಸೀರೆ ತೊಗೊಂಡು ಬೇರೆ ಶಾಪಲ್ಲಿ ಕಂಪೇರ್ ಮಾಡಿ ನೋಡಿ, ಆ ಬೆಲೆ ಏನಾದರೂ ಕೇಳಿದರೆ ನಿಜವಾಗ್ಲೂ ಶಾಕ್ ಆಗಿಬಿಡ್ತೀರ. ಎಷ್ಟು ಸಂತೋಷ ಆಗ್ತಾ ಇದೆಯೋ ಇಲ್ವೋ, ನನಗಂತೂ ತುಂಬ ಸಂತೋಷ ಆಗ್ತಾಯಿದೆ. ಯಾಕಂದರೆ ಮೊಳಕಾಲ್ಮೂರಿಗಿಂತ ಜಾಸ್ತಿ ಭೇಟಿ ಕೊಡೋದು ನಾವು ಬೆಂಗಳೂರಿಗೆ. ಸೊ ಬೆಂಗಳೂರಿಗೆ ಹೋದಾಗೆಲ್ಲ ಒಂದು ರೌಂಡ್ ಹೋಗಿ ಮಂಚಿ ಸರ್ನ ಮಾತಾಡಿಸ್ಕೊಂಡು ಅಂಗಡಿ ನೋಡಿಕೊಂಡು ಸೀರೆ ಬೇಕಾದರೆ ಸೀರೆ ತೊಗೊಂಡು ಬರ್ಬೋದು ಅಂತ ಹೇಳಿ. ಒಂದು ಮದುವೆಗೆ ಏನು ಬೇಕು, ಒಂದು ಐನೂರು ರೂಪಾಯಿ ನಾರ್ಮಲ್ saree, ಸಿಲ್ಕ್ saree ಅಲ್ಲ, ಐನೂರು ರೂಪಾಯಿ ನಾರ್ಮಲ್ ಸೀರೆಯಿಂದ ಹಿಡಿದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಗೋಲ್ಡ್ ಇರೋವಂಥ two gram, three gram, four gram, five gram gold sarees ತನಕನೂ ಎಲ್ಲ ಕಲೆಕ್ಷನ್ಸ್ ಇಲ್ಲಿದೆ. ಸೊ ಇನ್ಮೇಲೆ ನಿಮಗೆ ಮೊಳಕಾಲ್ಮೂರು ತನಕ travel ಮಾಡೋ ಒಂದು ಪ್ರಮೇಯ ಇಲ್ಲ. ಕಾಲ್ ಮಾಡಿಕೊಂಡು ಡಿಸ್ಕಸ್ ಮಾಡಿಕೊಂಡು ಬೇಕಾದರೆ ಹೋಗಿ, ಬಟ್ ಎಲ್ಲ ಕಲೆಕ್ಷನ್ಸ್ ಇಲ್ಲಿ ಸಿಗುತ್ತೆ. ನಾ ನೆಕ್ಸ್ಟ್ ಡೇ ನಾವು ಅಲ್ಲಿ ಸಂಭ್ರಮ ನೀವು ನೋಡಬೇಕಿತ್ತು, ಅಷ್ಟು ಚೆನ್ನಾಗಿತ್ತು.
ಸರ್. ಈಗ ಇದು ಈ ಡಿಸೈನ್ ತಯಾರು ಮಾಡ್ತಾ ಇದೀವಿ ಸರ್.
ಓಕೆ.
ಈ ಡಿಸೈನ್ ಅಲ್ಲಿ ಒಂದು ಈ ಬರೋದು ನಮಗೆ ಮೂರು ತಿಂಗಳಿಗೆ ಇದು ಹೆಚ್ಚು ಕಮ್ಮಿ ಲೆಕ್ಕ ಮಾಡಿದ್ರೆ ಹತ್ತು ಸೀರೆ ಬರುತ್ತೆ ಸರ್.
ಮಾಡಿದಾರಲ್ಲ ಯಾವ ಕಲರ್
ಒಂದು ಹತ್ತು ಸೀರೆ ಬರುತ್ತೆ. ಮೂರು ತಿಂಗಳು ರೆಡಿ ಸೀರೆಗಳು ಬಂದಿರೋ ಹತ್ತು ಸೀರೆನೂ ಈ ಕಬೋರ್ಡಲ್ಲಿ ಹಂಗೆ ಇದೆ ಅಂತಂದ್ರೆ ಆಗ್ಲೇ ಗೊತ್ತಾಗುತ್ತೆ ಸರ್, ಇದು ಹೌದು, ಇದು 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 ಬೇಡ ನಮಗೆ, ಇದು ಹೋಗ್ತಾ ಇಲ್ಲ ಅಂತ. ಆ ಕಬೋರ್ಡಲ್ಲಿ ಖಾಲಿ ಇದೆ, ಎರಡು ಸೀರೆ ಉಳಿದಿದ್ರೆ ನೆಕ್ಸ್ಟ್ ಹತ್ತು ಸೀರೆಗೆ ಮತ್ತೆ ಇದೇ ಡಿಸೈನ್ ಕಂಟಿನ್ಯೂ ಆಗುತ್ತೆ. ಇದು ಬಂದಿರೋ ಸೀರೆ ಎಲ್ಲ ಹಂಗೆ ಉಳ್ಕೊಂಡ್ಬಿಟ್ಟಾಗ ಏನಾಗುತ್ತೆ ಅಂದ್ರೆ ಈ ಡಿಸೈನ್ ಹೋಗ್ತಾ ಇಲ್ಲ ಅಂತ ಗೊತ್ತಾ ಸರ್. ಅವಾಗ ಏನ್ ಮಾಡ್ತೀವಿ, ಬಟ್ ಏನಾದ್ರೂ ಒಂದು ಚೇಂಜಸ್ ಎಲ್ಲ ಇದು ಮಾಡ್ಬೋದು ಸರ್. ಬೇರೆ ಏನ್
ಆಕ್ಚುಲಿ ಇದನ್ನ ಟ್ರೆಂಡ್ ಕ್ರಿಯೇಟ್ ಮಾಡೋರು ಯಾರು?
ಸರ್ ಇದರಲ್ಲಿ ಏನ್ ಟ್ರೆಂಡ್ ಕ್ರಿಯೇಟ್ ಮಾಡೋಂಥದ್ದು ಏನಿಲ್ಲ ಸರ್. ಇದರಲ್ಲಿ ಜಸ್ಟ್ ನಾವ್ ಹೇಳ್ತೀವಲ್ಲ ಸರ್,
ತೋರಿಸ್ತೀನಿ.
ನಿಮ್ಮ ಕ್ರಿಯೇಟಿವಿಟಿಯಿಂದ ಚೇಂಜಸ್ ಬಂದಾಗೆಲ್ಲ ಅವ್ರು ಅಕ್ಸೆಪ್ಟ್ ಮಾಡ್ತಾರೆ.
ನಮಗೆ ಇಷ್ಟು ಇಷ್ಟ ಈ ಈ ಬುಟ್ಟಾಸ್ ಎಲ್ಲ ಚೇಂಜ್ ಮಾಡ್ತಾ ಇರ್ತೀವಿ.
ಯಾರು ಎಷ್ಟು ಯಾರು
ಬಟ್ ಪ್ರೊಡಕ್ಷನ್ ತುಂಬಾ ಕಡಿಮೆ ಅಲ್ಲ ಸರ್, ಆಲ್ಮೋಸ್ಟ್ ಜಲ್ದಿ ಹೋಗಲ್ಲ ಸರ್. ಈ ನೋಡಿ, ಈ ಈ ಲೂ ಈ ಲೂಮ್ ಹಾಕಿ ಮೂರು ವರ್ಷ ಆಗಿದೆ ಸರ್.
pure ಸಿಲ್ಕ್ ನಾಲ್ಕು ಸಾವಿರದ ಎಂಟುನೂರಿಂದ ಸ್ಟಾರ್ಟ್ ಆಗುತ್ತೆ.
ಈ ಇಲ್ಲ ಸರ್, ಕುತ್ಕೊಳ್ಳಿ ಸರ್, ನೀವು ಕುತ್ಕೊಳ್ಳಿ ಸರ್.
ವೆಂಕಟೇಶ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನಾನು ಈ ಕಡೆ ತೋರಿಸ್ತೀನಿ, ಕೂತ್ಕೊಳ್ಳಿ.
ಈ ಲೂಮ್ ಹಾಕಿ ಮೂರು ವರ್ಷ ಆಗಿದೆ ಸರ್. ಇನ್ನೂ ಇದರಲ್ಲಿ ಸ್ಟಾಕ್ ನಮ್ಮ ಹತ್ರ ಐದು ಸೀರೆ ಕೂಡ ಇಲ್ಲ ಸರ್. ಇನ್ನೂ ನಾಲ್ಕೈದು ವರ್ಷ ಇದು ಕಂಟಿನ್ಯೂ ಆಗುತ್ತೆ ಸರ್, ನಿಲ್ಲಲ್ಲ ಸರ್. ತುಂಬಾ ಪ್ರೊಡಕ್ಷನ್ ಬಂದ್ರೆ ತಾನೆ ಸರ್.
ಹಣ ಗಳಿಸ್ಬೋದು, ಆದರೆ ಜನ ಗಳಿಸೋದು ತುಂಬ ಕಷ್ಟವಾದ ಕೆಲಸ. ನಾನು ಈ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿ ನಿಮ್ಮನ್ನೇನೋ ಸಬ್ಸ್ಕ್ರೈಬರ್ ಅಂತ ಹೇಳಿ ನಾನು ಗಳಿಸಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ನಿಮ್ಮೆಲ್ಲರ ಪ್ರೀತಿ ಸಿಕ್ಕಿರೋದು ನನ್ನ ಅದೃಷ್ಟ. ಆದರೆ ನನ್ನ ಕುಟುಂಬ ಅಂತ ಹೇಳ್ಕೊಳ್ಳೋಕ್ಕೆ ಈ ಮೂವತ್ತೇಳು ಫ್ಯಾಮಿಲಿ ಸಿಕ್ಕಿದೆಯಲ್ಲ, ನಿಜವಾಗ್ಲೂ ನಾನು ಅದೃಷ್ಟವಂತೆ ಅಂತ ಅನಿಸುತ್ತೆ. ಹೌದು, ಈಗ ಇಷ್ಟೊಂದು ಜನ ಕುಟುಂಬ ಅಂತ ಹೇಳ್ಕೊಳ್ಳೋಕ್ಕೆ ಯಾವ ಯೂಟ್ಯೂಬರಿಗೆ ಸಾಧ್ಯ? ನಾನು ನಿಜವಾಗ್ಲೂ ಒಳ್ಳೆ ನಿರ್ಧಾರ ತಗೊಂಡು ಒಳ್ಳೆ ಹೆಜ್ಜೆನೇ ಇಟ್ಟಿದ್ದೀನಿ ಅಂತ ನನಗೆ ಇವತ್ತು ಹೆಮ್ಮೆ ಅನಿಸುತ್ತೆ. Because ಹೋದ ಕಡೆ ಬಂದ ಕಡೆ ಸಿಗುವಂಥ ಆ ಪ್ರೀತಿ, ನಮ್ಮ ಕುಟುಂಬ ಅಂದ್ಕೊಂಡು ಎಲ್ಲರೂ ಸೇರಿಕೊಂಡು ಒಂದು ಕಾರ್ಯಕ್ರಮನ ನಡೆಸ್ಕೊಳ್ಳೋ ರೀತಿ, ಇದೆಲ್ಲ ನೋಡಿದಾಗ ಅನಿಸುತ್ತೆ ಸಾರ್ಥಕ ಅಂತ. ಯಾರೂ ನಿಜವಾಗ್ಲೂ ಈ ಪ್ರೀತಿನ ಗಳಿಸೋಕ್ಕೆ ಸಾಧ್ಯ ಇಲ್ಲ. ಹಣ ಇದ್ದ ಕಡೆ ಪ್ರೀತಿ ವಿಶ್ವಾಸ ಇರೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಮನವರಿಕೆ ಆಗೋಗಿದೆ. ತಗೊಂಡ ನಿರ್ಧಾರ ಸರಿ ಅಂತ ಇವತ್ತು ನನ್ನನ್ನು ನಾನು ಅಂದರೆ ನಾವು, ನಾನು, ನನ್ನ ನಮ್ಮ ಯಜಮಾನರು, ಮಗ ಮೂರು ಜನ ತಗೊಂಡ ನಿರ್ಧಾರ ಸರಿ ಇದೆ ಅಂತ ಇವತ್ತು ಎದೆಯುಬ್ಬಿಸಿ ಹೇಳುವಂಥ ಒಂದು ಸಮಯ. ಇಷ್ಟು ಜನರು ಅವರೆಲ್ಲ ಒಂದು ಕಾರ್ಯಕ್ರಮ ಅಂದ ತಕ್ಷಣ ನಮ್ಮ ಕಾರ್ಯಕ್ರಮ ಅಂತ ಬರ್ತಾರೆ. ಯಾರ್ಯಾರು ಏನೇನು ಕಾ ಕೆಲಸ ಅವರೇ ವಹಿಸ್ಕೊಂಡ್ಬಿಡ್ತಾರೆ, ಒಬ್ರಿಗೆ ಭಾರ ಅಂತಿಲ್ಲ, ಎಲ್ಲರೂ ಸೇರಿಕೊಂಡು ಮಾಡಿ ಮುಗಿಸ್ಬಿಡ್ತೀವಿ. ಈಗ ಮಂಚಿ ಸರ್ ಅಂಗಡಿ ಓಪ್ನಿಂಗ್ ಅಂದ ತಕ್ಷಣ ಮಂಚಿ ಸರ್ ಒಬ್ಬರೇ ಎಲ್ಲ ಅರೇಂಜ್ ಮಾಡಿ ನಮ್ಮನ್ನು ಕರಿಬೇಕು ಅಂತ ಇಲ್ಲ, ಎಲ್ಲರೂ ಸ್ವಲ್ಪ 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 ಅವರ ಭಾರನ ಹಂಚ್ಕೊಂಡ್ಬಿಟ್ಟು, ಅಂದರೆ ಕೆಲಸಗಳನ್ನು ಪಾಪ ಕೆಲಸಗಳನ್ನು ಹಂಚ್ಕೊಂಡು ಎಲ್ಲರೂ ಮಾಡಿ ಮುಗಿಸಿದಾಗ ಇದು ಅವ್ರಿಗೂ ಭಾರ ಅನಿಸ್ಲಿಲ್ಲ. Because ಅವರು ಬೆಂಗಳೂರಿಗೆ ಹೊಸಬ್ರು, ಬೆಂಗಳೂರಿಗೆ ಹೊಸಬ್ರು ಅಲ್ಲಿ ಅವರು ಬಾಡಿಗೆ ತೊಗೊಳಕ್ಕಂತ ಆ ಜಾಗನ ನೋಡೋಕೆ ಬಂದಾಗ ಓನರ್ ಕೂಡ ನಮ್ಮ ಸಬ್ಸ್ಕ್ರೈಬರು, ಅವರು ಕೂಡ ತುಂಬ ಕೋಆಪ್ರೇಟ್ ಮಾಡಿ ಅವರು ನಮ್ಗೆ ಸಿಕ್ಕರು. ನೆಕ್ಸ್ಟ್ ಡೇ ಮಾತಾಡ್ಸಿದ್ವಿ, ಅವರು ನಮ್ಮ ಸಬ್ಸ್ಕ್ರೈಬರ್. ಹೇಗಿದೆ ನೋಡಿ, ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧಗಳು. ಯಾರು ರಕ್ತ ಸಂಬಂಧಿಗಳಲ್ಲ, ಬಟ್ ರಕ್ತ ಸಂಬಂಧಕ್ಕಿಂತ ಮಿಗಿಲಾದ ಸಂಬಂಧನ ಇವತ್ತು ನಾವೆಲ್ಲರೂ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಹೀಗೆ ಮುಂದುವರಿಯುತ್ತೆ. ನನ್ನ ಈ ಕುಟುಂಬ ಇನ್ನೂ ದೊಡ್ಡದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಇನ್ನೂ ಹೆಚ್ಚು ಜನ ಇದಕ್ಕೆ ಸೇರ್ತಾರೆ. ಮುಂದೆ ನಿಮಗೂ ಕೂಡ ಇದರಿಂದ ಲಾಭ ಆಗುತ್ತೆ. ಎಷ್ಟೋ ಸಲ ಒಬ್ಬರೋ ಇಬ್ಬರೋ ಚಿಕ್ಕ ಚಿಕ್ಕದಾಗಿ ಏನೋ ಕಂಪ್ಲೇಂಟ್ ಹೇಳ್ತೀರಾ, ನಾ ನನಗದು ಸರಿ ಇರಲಿಲ್ಲ ಅಂತ. ಸಹಜ, ಎಷ್ಟೋ ರೀತಿ ಮಿಸ್ಟೇಕ್ಸ್ ಆಗಿರುತ್ತೆ, ಅದನ್ನೆಲ್ಲ ನೀವು ಕ್ಷಮಿಸ್ತೀರಾ ಅಂತ ಅನ್ಕೋತೀನಿ. ನೋಡಿ, ಅಷ್ಟು ದೊಡ್ಡ ಒಂದು ಇನ್ವಿಟೇಷನ್ ಇತ್ತು. ಅಲ್ಲಿ ಕೆಲವು ಸ ಕಸ್ಟಮರ್ಸ್ ಕೂಡ ಬಂದಿದ್ದರು ನೆಕ್ಸ್ಟ್ ಡೇ ಫಂಕ್ಷನಿಗೆ. ನಮ್ಮ ಯೂಟ್ಯೂಬ್ ಕುಟುಂಬದವ್ರು ಬಂದಿದ್ದರು, ಮಂಚಿ ಸರ್ ಕುಟುಂಬದವ್ರು ಬಂದಿದ್ದರು. ಎಲ್ಲರೂ ಸೇರಿ ತುಂಬ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮನ ಮುಗಿಸಿದ್ವಿ. ತುಂಬ ಚೆನ್ನಾಗಾಯಿತು. ಬೆಂಗಳೂರಂಥ ಊರಲ್ಲಿ ಒಂದು ಏನು ಹೇಳ್ತಾರೆ, ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿರೋಂಥ ದೊಡ್ಡ ದೊಡ್ಡ ಶೋರೂಮ್ಸ್ ಇದೆ. ಅಂಥ ಊರಲ್ಲಿ ಬಂದು ಒಂದು ರೇಷ್ಮೆ ಸೀರೆಯ ಅಂಗಡಿ ಓಪನ್ ಮಾಡೋದು ಅಂದರೆ ಸುಲಭದ ಮಾತಲ್ಲ, ಅದು ಒಂದು ಚಾಲೆಂಜ್ ಸರಿ. ಈ ಒಂದು ತಗೊಂಡಿರುವಂಥ ಚಾಲೆಂಜಲ್ಲಿ ನಮ್ಮ ಮಂಚಿ ಸರ್ ಸಕ್ಸಸ್ಫುಲ್ ಆಗಲಿ, ಆ ಭಗವಂತ ಅವ್ರನ್ನ ನಿಜವಾಗ್ಲೂ ಕೈ ಹಿಡಿದು ಮುನ್ನಡೆಸಲಿ ಅಂತ ನಾವೆಲ್ಲರೂ ಆಶಿಸೋಣ. Because ಇದು ಒಬ್ಬ ನೇಕಾರನ ಕನಸು, ತಾನು ಬೆಳಿಬೇಕು ಅನ್ನೋದಲ್ಲ ಅಷ್ಟೇ ಅಲ್ಲ, ದಿನ ದಿನಕ್ಕೂ ದಿನ ದಿನಕ್ಕೂ ಹೆಚ್ಚೆಚ್ಚು ನೇಕಾರರು ಬೆಳೀತಾ ಇದ್ದಾರೆ. Because ನೀವೆಲ್ಲರೂ ಬಂದು ಬ ಅವ್ರ ಹತ್ರ ಕೊಂಡುಕೊಂಡು ಹೋಗ್ತಾ ಇರೋದ್ರಿಂದ ಹೆಚ್ಚೆಚ್ಚು ಪ್ರೊಡಕ್ಷನ್ ಬೇಕಾಗ್ತಾ ಇದೆ. ಹೆಚ್ಚೆಚ್ಚು ಪ್ರೊಡಕ್ಷನ್ ಅಂದ ತಕ್ಷಣ ನೇಕಾರರಿಗೆ ಕೈ ತುಂಬ ಕೆಲಸ. ಸೊ ಇದರಿಂದ ನಮ್ಗೆ ಅರ್ಥ ಆಗೋದು ಒಂದೇ, ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಎಲ್ಲರೂ ಕೂಡ ಇಂಟರ್ಲಿಂಕ್ಡ್, ಒಬ್ಬರ ಮೇಲೊಬ್ಬರು ಡಿಪೆಂಡ್ ಆಗಿದ್ದೀವಿ. ಅಷ್ಟರಲ್ಲಿ ನಾವು ಕೊಂಡ್ಕೊಂಡು ಹೋಗಿರೋಂಥ ಪುಟ್ಟ ಗಿಫ್ಟ್ಗಳನ್ನು ಅವರು ಕೂಡ ಓಪನ್ ಮಾಡಿ ನೋಡ್ತಾಯಿದ್ರು. ಒಂದು ಮುಗ್ಧ ಮನಸ್ಸು ಮಂಚಿ ಸರ್ದು, ಮಗುವಿನ ಥರ ಖುಷಿ ಪಡ್ತಾರೆ, ಚಿಕ್ಕ ಚಿಕ್ಕ ಇದನ್ನು ಎಂಜಾಯ್ ಮಾಡ್ತಾರೆ. ನಿಜವಾಗ್ಲೂ ಅದಕ್ಕೆ ಏನೋ ಆ ಭಗವಂತ ಅವ್ರನ್ನ ಇಲ್ಲಿ ತನಕ ನಡ್ಸ್ಕೊಂಡು ಬಂದಿರೋದು. ಅವರು ಅವ್ರ ಕುಟುಂಬ ಎಲ್ಲರೂ ನೆಮ್ಮದಿಯಾಗಿ ಸುಖವಾಗಿ ಮುಂದಕ್ಕೂ ಕೂಡ ಇದೇ ರೀತಿ ಇನ್ನೂ ಬೆಳೀಲಿ. Because ಅವ್ರು ಬೆಳೆದ್ರೆ ತುಂಬ ಜನ ಬೆಳೀತಾರೆ, ಅವ್ರ ಹಿಂದೆ ಎಷ್ಟೋ ಕುಟುಂಬಗಳಿಗೆ ಆಶ್ರಯ ಆಗಿದ್ದಾರೆ. ಒಂದು ವಿಚಾರ ಹೇಳಲೇಬೇಕು, ಕರೋನಾ ಬಂದಾಗ ಈ ಮನುಷ್ಯ ತನ್ನಲ್ಲಿ ಏನಿತ್ತೋ ಇಲ್ಲೋ, ಅವರು ಕೂಡ ಕಷ್ಟದಲ್ಲೇ ಇದ್ದರು ಆ ಸಮಯದಲ್ಲಿ. ಬಟ್ ಅದನ್ನೇನು ಲೆಕ್ಕಿಸದೆ ತನ್ನ ಕಷ್ಟದಲ್ಲೂ ಕೂಡ ನಾಲ್ಕಾರು ಜನಕ್ಕೆ ಅಂದರೆ ಎಷ್ಟೋ ಜನಗಳಿಗೆ ಅನ್ನ ಹಾಕಿಬಿಟ್ಟು ಊಟದ ವ್ಯವಸ್ಥೆ ಮಾಡಿ ಆ ಟೈಮಲ್ಲಿ ತುಂಬ ಒಳ್ಳೆಯ ಒಂದು ಪುಣ್ಯದ ಕೆಲಸ ಮಾಡಿದ್ದಾರೆ. ಅದಕ್ಕೇನೋ ಅವ್ರಿಗೆ ಇವತ್ತೇನೇ ಒಳ್ಳೇದಾಗ್ತಾಯಿದ್ರು ಮನುಷ್ಯನ ಮನಸ್ಸು ತುಂಬ ಮುಖ್ಯ ಅಂತೆ. ಅದು ಹೇಳ್ತಾರಲ್ಲ, ನಾವು ಯಾವ ರೀತಿ ಇರ್ತೀವೋ ದೇವರು ಆ ರೀತಿ ನಮ್ಮನ್ನು ಆಶೀರ್ವಾದ ಮಾಡ್ತಾನೆ ಅಂತ. ಎದುರುಗಡೆ ಒಳ್ಳೆಯವರು ಅಂತ ತೋರಿಸ್ಕೊಂಡು ಹಿಂದ್ಗಡೆ ಕಪಟ ಮನಸ್ಸಿಟ್ಕೊಂಡ್ರೆ ಯಾವ ಕಾರಣಕ್ಕೂ ನಮ್ಗೆ ಒಳ್ಳೇದಾಗಲ್ಲ. ಯಾವತ್ತಿಗೂ ದಯ, ಕರುಣ ಇದೆಲ್ಲ ಒಂದು ಭಾವನೆಗಳು ನಮ್ಮಲ್ಲಿರಬೇಕು. ಆಗಲೇ ದೇವ್ರನ್ನ ನಾವು ಕಾಣೋಕ್ಕೆ ಸಾಧ್ಯ. ಕರುಣೆಯಲ್ಲೇ ಆ ಭಗವಂತ ಅಡಗಿದಾನೆ ಅನ್ನೋದು ನನ್ನ ನಂಬಿಕೆ. ಹೌದು, ಅಯ್ಯೋ ಪಾಪ ಅಂತ ನಾವು ಯಾರಿಗಾದರೂ ಅಂದರೆ ಆ ಭಗವಂತ ಕೂಡ ನಮ್ಗೆ ಆಶೀರ್ವಾದ ಮಾಡ್ತಾನೆ, ನಮಗೂ ಅಯ್ಯೋ ಅಂತಾನೆ, ನಮ್ಮ ಕಷ್ಟದಲ್ಲಿ ನಮ್ಮ ಕೈ ಹಿಡಿತಾನೆ ಅನ್ನೋದು ನನ್ನ ನಂಬಿಕೆ. ಇದನ್ನು ಮಂಚಿ ಸರ್ ತುಂಬ ಚೆನ್ನಾಗಿ ಪಾಲಿಸ್ಕೊಂಡು ಬಂದಿದ್ದಾರೆ. ನಾನು ನಿನ್ನೆ ಕಾರ್ಯಕ್ರಮ ಅಟೆಂಡ್ ಮಾಡಿ ಊರಿಗೆ ಬಂದೆ. ಇಷ್ಟು ತೃಪ್ತಿಯಿಂದ ಬಂದ್ವಿ, ಇಷ್ಟು ಖುಷಿಯಾಯಿತು ನಮಗೆ. ಏನಂದರೆ ನಮ್ಮ ಕುಟುಂಬದಲ್ಲಿ ಈ ಮಟ್ಟಕ್ಕೊಬ್ಬರು ಬೆಳೀತಾ ಇದ್ದಾರೆ. ಅದೇ ರೀತಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಮ್ಮಲ್ಲಿ ಎಲ್ಲರೂ ಕೂಡ ಆಲ್ರೆಡಿ ಎಷ್ಟೋ ಜನ ಅಂಗಡಿ ಮಾಡ್ಕೊಂಡಿದ್ದಾರೆ. ಇನ್ನು ಈ ಮಾಡದೇ ಇರೋರು ಕೂಡ ಒಂದೊಂದು ಅಂಗಡಿ ಮಾಡಿಕೊಳ್ಳಿ, ಅವರ ಅಂಗಡಿಗಳ ಓಪ್ನಿಂಗ್ ಕೂಡ ನಾವು ಮಾಡೋಣ ಅನ್ನೋದು ನನ್ನ ಒಂದು ಆಸೆ. ಮುಂದಕ್ಕೆ ಎಲ್ಲರೂ ಕೂಡ ಸ್ವಾವಲಂಬಿಗಳಾಗಿ ಅವರವರ ಜಾಗಗಳಲ್ಲಿ ಅವ್ರು ಕೂತು ವ್ಯಾಪಾರ ಮಾಡುವಂತಾಗಲಿ, ನಿಮಗೂ ಕೂಡ ಅವ್ರ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡುವಂಥ ಅವಕಾಶ ಸಿಗಲಿ ಅಂತ ನಾನು ಆಶಿಸ್ತೀನಿ. ನಿಮ್ಮೆಲ್ರಿಗೂ ಖುಷಿ ಆಯಿತಾ? ಬೆಂಗಳೂರಲ್ಲಿ ಮೊಳಕಾಲ್ಮೂರು ರೇಷ್ಮೆ ಸೀರೆ ಬೆಂಗಳೂರಿಗೆ ಬಂದು ತಲುಪ್ತು. ಅಲ್ಲಿ ಬಂದು ಇವಾಗ ನಿಮಗೆ ಮೊಳಕಾಲ್ಮೂರಿಗೆ ಹೋಗಬೇಕು ಅಥವಾ ಆನ್ಲೈನ್ ಬುಕ್ ಮಾಡಬೇಕು ಅನ್ನೋದಕ್ಕಿಂತ ಒಂದು ಸ್ವಲ್ಪ ಬಿಡುವು ಮಾಡ್ಕೊಂಡು ನೀವು ಅಲ್ಲಿಗೆ ಹೋಗ್ಬಿಟ್ರೆ ಧಾರಾಳವಾಗಿ ನೀವು ಸೀರೆಗಳನ್ನು ನೋಡ್ಬೋದು. ಎಷ್ಟು ವೆರೈಟಿ, ಎಷ್ಟು ಕಲೆಕ್ಷನ್ಸ್, ನೀವು ನಂಬಲ್ಲ ಅಷ್ಟು ವೆರೈಟೀಸ್ ಇದೆ ಅಲ್ಲಿ. ನೋಡ್ತಾ ನೋಡ್ತಾ ಹೋದರೆ ಅದೊಂದು ಸಾಗರ ಅಂತ ಅನಿಸುತ್ತೆ. ಏನೆಲ್ಲ ವೆರೈಟೀಸ್ ಸಿಕ್ಕುತ್ತೆ ನಿಮಗಲ್ಲಿ. ನಾನು ನೆ ಕೆಲವೊಂದು ಡಿಸೈನ್ಸ್ ಅಂತೂ ನಿಜವಾಗ್ಲೂ ನಾನು ಮುಂಚೆ ಹೋಗಿದ್ದಕ್ಕೂ ಈಗೂ ತುಂಬಾ ಇಂಪ್ರೂವ್ಮೆಂಟ್ಸ್ ಇದೆ. ನೀವೇ ಕಲಿಸ್ಕೊಟ್ಟಿರೋದು ಆ್ಯಕ್ಚುಲಿ. ನೀವೆಲ್ಲ ಡಿಮ್ಯಾಂಡ್ ಮಾಡ್ದಂಗೆ ಮಾಡ್ದಂಗೆ ಮಂಚಿ ಸರ್ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಳ್ತಾ ಇವತ್ತು ನೂರಾರು ಸೀರೆ ಇದ್ದಿದ್ದು ಸಾವಿರಾರು ಲಕ್ಷಾಂತರ ಸೀರೆಗಳು ಅಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಮಂಚಿ ಸರ್ಗೆ ನಿಮ್ಮೆಲ್ಲರ ಕಡೆಯಿಂದ ಕೂಡ ಆಲ್ the best ಅಂತ ಹೇಳಿ ವಿಶ್ ಮಾಡೋಣ. ಹಾಗೆ ಈ ಎರಡು ದಿನದ vlog ಹೇಗನ್ನಿಸ್ತು, ನಮ್ಮ ಸಾಧಕನ ಈ ಇನ್ನೊಂದು ಪುಟ್ಟ ಹೆಜ್ಜೆ ಹೇಗನ್ನಿಸ್ತು ನೀವು ನಮಗೆ ಹೇಳಿ ತಿಳಿಸಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಪ್ರೀತಿಯನ್ನು ಕೂಡ ತೋರಿಸ್ಕೋಬೋದು. ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ರೇಷ್ಮೆ ಸೀರೆ ಇದ್ದರೂ ಅಲ್ಲೊಂದು ಮೂಲೆಯಲ್ಲಿ ಕಾಟನ್ ಸೀರೆ ಇಟ್ಟಿದ್ರು, ಅದ್ರ ಕಡೆ ನನ್ನ ಗಮನ. ನಾನು ಅಲ್ಲಿ ಕಾಟನ್ ಸೀರೆ ಹುಡುಕ್ತಾ ಇದ್ದೆ, ತೊಗೊಳ್ತಾ ಇದ್ದೆ. ಮ ಹೆಣ್ಮಕ್ಳು ನಿಜವಾಗ್ಲೂ ಏನೇ ನಾವು ಸುಮ್ಮನೆ ಹೋಗ್ತೀವಿ, ನೋಡೋಕೆ ಹೋಗ್ತೀವಿ ಅಂತಂದರೂ ಕೈಯಲ್ಲಿ ಒಂದಷ್ಟು ಸೀರೆ ಹಿಡ್ಕೊಂಬರೋದಂತೂ ಗ್ಯಾರಂಟಿ. ನಾನೊಂದೆರಡು ಕಾಟನ್ ಸೀರೆ ತೊಗೊಂಡೆ. ರೇಷ್ಮೆ ಸೀರೆಗಳಂತೂ ಉಟ್ ಉಡದೇ ಇರೋದೇ ಇರೋದ್ರಿಂದ ನಾನು ರೇಷ್ಮೆ ಸೀರೆ ಮುಟ್ಟಕ್ಕೂ ಹೋಗಲಿಲ್ಲ, ಕಾಟನ್ ಸೀರೆ ತೊಗೊಂಡು ಬಂದ್ವಿ. ಕಾರ್ಯಕ್ರಮ ಹೇಗಿತ್ತು, ಹೇಗಾಯಿತು, ಯಾರೆಲ್ಲ ಬಂದಿದ್ದರು, ಯಾರ್ಯಾರು ಯಾವ್ಯಾವ ರೀತಿ ಬಂದಿದ್ದರು ಎಲ್ಲ ನೋಡಬೇಕು ಅಂದರೆ ನೀವು ನಾಳಿನ vlog ವೆಯ್ಟ್ ಮಾಡಿ ನೋಡಲೇಬೇಕಾಗತ್ತೆ. So thank you so much. ಮತ್ತು ನಮ್ಮ ನಿಮ್ಮ ಭೇಟಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಇದು ನಾವೆಲ್ಲರೂ ಸೇರಿ ಕೊಟ್ಟಂಥ ಪುಟ್ಟ ಪುಟ್ಟ ಗಿಫ್ಟ್ಗಳು. ಒಂದು ಅರೋಮಾ ಆಯಿಲ್ ಡಿಫ್ಯೂಸರು, ಇನ್ನೊಂದು ಈ ಲಾಫಿಂಗ್ ಬುದ್ಧ ಅಂತ ಹೇಳ್ತೀವಿ, ಅಥವಾ ನಮ್ಮ ಹೇಳ್ತಾರೆ ಚೈನೀಸ್ ಇದ್ರ ಪ್ರಕಾರ ಇದೊಂದು ಗುಡ್ ಆಮೆನ್, ಗುಡ್ ಪಾಸಿಟಿವ್, ಈ ಪಾಸಿಟಿವಿಟಿ ತರುತ್ತೆ ಅಥವಾ ಒಂದು ಹಣ ತರುತ್ತೆ ಅಂತೆಲ್ಲ ನಂಬ್ತಾರೆ. ಇದನ್ನು ಯಾರಾದರೂ ಗಿಫ್ಟ್ ಕೊಟ್ಟರೆ ಒಳ್ಳೆಯದಂತೆ. ಸೊ ಹಾಗಾಗಿ ನಾವುಗಳು ಇದನ್ನು ಗಿಫ್ಟ್ ಕೊಟ್ವಿ. ತುಂಬ ಖುಷಿ ಆಯಿತು. ಸರ್ ಕೂಡ ಅಷ್ಟೇ ಖುಷಿ ಪಟ್ಟರು ಅದನ್ನು ನೋಡಿಬಿಟ್ಟು. So thank you so much for watching my channel. Keep supporting, keep loving. Thank you.